ಹೂವ ಸೂರ್ಯಾಡೋಣ ಗುರು ಬಸವನ ಮೇಲೆ, ಧರ್ಮ ಕರ್ತನ ಮೇಲೆ ಹೂವ ಸೂರ್ಯಾಡೋಣ, ಹೂವ ಸೂರ್ಯಾಡೋಣ ಗುರು ಬಸವನ ಮೇಲೆ, ಧರ್ಮ ಕರ್ತನ ಮೇಲೆ ಹೂವ ಸೂರ್ಯಾಡೋಣ. ಇಷ್ಟಲಿಂಗವ ನೀಡಿ ಶ್ರೇಷ್ಠ ಮಾರ್ಗವ ತೋರಿ, ಇಷ್ಟಲಿಂಗವ ನೀಡಿ ಶ್ರೇಷ್ಠ ಮಾರ್ಗವ ತೋರಿ, ಲಿಂಗವಂತ ಧರ್ಮವ ಕೊಟ್ಟ ಮಹಿಮನ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಕಾಲಲ್ಲಿ ಕಟ್ಟಿದ ಗುಂಡು, ಕೊರಳಲ್ಲಿ ಕಟ್ಟಿದ ಬೆಂಡು, ತೇಲಲಿಯದು ಗುಂಡು, ಮುಳುಗಲಿಯದು ಬೆಂಡು, ಇಂತಪ್ಪ ಸಂಸಾರ ಶರಧಿಯ ದಾಂಟಿಸಿ ಕಾಲಾಂತಕನೇ ಕಾಯೋ ಕೂಡಲ ಸಂಗಮ ದೇವ. ಇದು ಬಸವಣ್ಣನವರ ಒಂದು ಚಿರಪರಿಚಿತ ಅಂತ ಹೇಳಕ್ಕೂ ಆಗಲ್ಲ, ಅಥವಾ ಪರಿಚಿತ ಅಲ್ಲ ಅಂತನೂ ಹೇಳಕ್ಕಾಗಲ್ಲ, ಆ ತರ ಇರ್ತಕ್ಕಂಥ ಒಂದು ವಚನ. ನಾನು ಮೂವತ್ತು ವರ್ಷಗಳ ಹಿಂದೆ, ಮೂವತ್ತೊಂದು ವರ್ಷಗಳ ಹಿಂದೆ ಈ ಸಂಸಾರ ಅಂದ್ರೆ ಏನು, ಅವಾಗ ನನಗೆ ಇಪ್ಪತ್ತೆರಡು ವರ್ಷ, ಸಂಸಾರದ ಬಗ್ಗೆ ಆಲೋಚನೆ ಮಾಡ್ತಾ ಇರ್ಬೇಕಾದ್ರೆ ಇದನ್ನ ಲಿಂಗಾನಂದ ಸ್ವಾಮಿಗಳು ಪ್ರವಚನ ಮಾಡಕ್ ಮುಂಚೆ ಕ್ರಾಂತಿಯೋಗಿ ಬಸವಣ್ಣ ಸಿನಿಮಾದಲ್ಲಿ ಈ ವಚನ ತಗೊಂಡಿದ್ದಾರೆ. ಅದನ್ನ ಕ್ಯಾಸೆಟ್ ಹಾಕ್ತಿದ್ರು, ಕೇಳಿಸ್ಕೊಂಡೆ. ಮೊದಲಿಗೆ ಆ ವಚನ ಕೇಳಿದ್ದ ಅವಾಗ್ಲೇನೆ ವಿಶೇಷ ಅನ್ನಿಸ್ತು. ಅಂದ್ರೆ ಸಂಸಾರದ ಚಿತ್ರಣವನ್ನ ಬಹಳ ವಿಶೇಷವಾಗಿ ಕೊಡ್ತಾರೆ ಬಸವಣ್ಣ. ಕಾಲಲ್ಲಿ ಕಟ್ಟಿದ ಗುಂಡು, ಕೊರಳಲ್ಲಿ ಕಟ್ಟಿದ ಬೆಂಡು, ತೇಲಲಿಯದು ಗುಂಡು, ಮುಳುಗಲಿಯದು ಬೆಂಡು. ಗೊತ್ತಿದೆ ನಿಮಗೆಲ್ಲ, ಈಜ್ ಬರ್ತಕ್ಕಂಥವ್ರಿಗೆ ಅಥವಾ ಈಜ್ ಕಲಿಯೋರಿಗೆ ಸಾಮಾನ್ಯವಾಗಿ ಎಲ್ರಿಗೂ ಇದು ಅನುಭವಕ್ಕೆ ಬಂದಿರುತ್ತೆ. ಏನಪ್ಪಾ ಅಂತಂದ್ರೆ, ಬೆಂಡ್ ಕಟ್ಕೊಂಡು ಈಜಾಡಕ್ ಹೋದ್ರೆ ಮುಳುಗಲ್ಲ ಅದು. ಬೆಂಡ್ ಯಾಕೆ ಒಂದು ಸಾಮಾನ್ಯ ಮುಚ್ಚಳ ಮುಚ್ಚಿರ್ತಕ್ಕಂತಹ ಒಂದ್ ಎರಡ್ ಲೀಟರ್ ಏನ್ ನೀರಿನ ಬಾಟ್ಲಿ ಇರ್ತದಲ್ಲ ಅದನ್ನ ಕಟ್ಟಿದ್ರು ಕೂಡ ಮುಳುಗ್ಸಲ್ಲ, ಅಷ್ಟ್ರ ಮಟ್ಟಿಗೆ ಅದು ತೇಲ್ಸುತ್ತೆ. ಬೆಂಡು ಅಂದ್ರೆ ಹಗುರವಾದದ್ದು ವಸ್ತು ನೀರಲ್ಲಿ ತೇಲುತ್ತೆ. ಬೆಂಡಿರ್ಬೋದು, ಪ್ಲಾಸ್ಟಿಕ್ ಇರ್ಬೋದು, ಇವೆಲ್ಲ. ಇನ್ನು ಮೂರ್ ಲೀಟರ್ can, ಐದು ಲೀಟರ್ can ಇವೆಲ್ಲ ಕಟ್ಟಿ ಮಕ್ಕಳಿಗೆ ಈಜು ಕಲಿಸ್ತಿರ್ತಾರೆ. ಮೇಲ್ಭಾಗ ಕಟ್ಟಿರ್ತಾರೆ, ಭುಜದ ಹತ್ರ, ಕೊರಳಲ್ಲಿ, ಕಾಲಲ್ಲಿ ಗುಂಡು ಕಟ್ಟಿದಾನೆ. ಪರಮಾತ್ಮನ ಚಿತ್ರಣ, ಸಂಸಾರದ ಚಿತ್ರಣ ಕೊಡ್ತಾರೆ. ಕಾಲಲ್ಲಿ ಮುಳುಗಿಸ್ತಕ್ಕಂಥ ಗುಂಡು ಭಾರವಾದದ್ದು, ಕೊರಳಲ್ಲಿ ಬೆಂಡು, ತೇಲಲಿಯದು ಗುಂಡು, ಮುಳುಗಲಿಯದು ಬೆಂಡು. ಇಂತಪ್ಪ ಸಂಸಾರ ಶರಧಿಯ ದಾಂಟಿಸಿ ಕಾಲಾಂತಕನೇ ಕಾಯೋ ಕೂಡಲ ಸಂಗಮ ದೇವ. ಸಂಸಾರ ಶರಧಿ ಹೇಗಿರತ್ತಪ್ಪ ಅಂದ್ರೆ, ಶರಧಿನ ಸಮುದ್ರ, ನೀರಿನಿಂದ ತುಂಬಿರ್ತಕ್ಕಂಥದ್ದು, ಆವೃತವಾಗಿರುವಂಥ. ಅದು ಹೇಗಿದೆ ಅಂತಂದ್ರೆ, ಕಾಲಲ್ಲಿ ಒಬ್ಬ ವ್ಯಕ್ತಿಗೆ ಈಜು ಬರಲಾರದಂತ ವ್ಯಕ್ತಿ ಕಾಲಲ್ಲಿ ಭಾರವಾದ ವಸ್ತು ಕಟ್ಟಿ ಕೊರಳಲ್ಲಿ ಹಗುರವಾದ ವಸ್ತು ಕಟ್ಟಿದ್ರೆ ಅವನ ಪರಿಸ್ಥಿತಿ ಏನಾಗ್ಬೋದು? ಒಂದ್ಸಾರಿ ಆ ಬೆಂಡು ಎಳಿತಿರ್ತದ, ಗುಂಡು ಎಳಿತಿರ್ತದೆ ಕೆಳಗೆ ಮುಳುಗ್ಸಕ್ಕೆ, ಇಲ್ಲ ಅದಿನ್ನೇನು ಎಳೆದು ಮುಳುಗ್ಸ್ಬಿಡುತ್ತೆ ಅನ್ನುವಾಗ ಮೇಲ್ಗಡೆ ತೇಲಿಸ್ತಿರ್ತದೆ, ಕೆಳಗಡೆ ಮುಳುಗ್ಸಕ್ ಪ್ರಯತ್ನ ಮಾಡುತ್ತದೆ, ಮೇಲ್ಗಡೆ ತೇಲ್ಸಕ್ ಪ್ರಯತ್ನ ಪಡುತ್ತೆ. ಇಂತಪ್ಪ ಶರಧಿಯ, ಇಂತಪ್ಪ ಸಂಸಾರ ಶರಧಿಯ ದಾಂಟಿಸಿ. ಸಂಸಾರದ ಶರಧಿ ಹೇಗಿದೆ ಅಂದ್ರೆ ಹೀಗಿದೆ. ಅಂದ್ರೆ ಇಲ್ಲಿ ಗುಂಡು ಬೆಂಡು ಅಂದ್ರೆ ಯಾವುದು ನಿಮಗೆ ಸುಲಭವಾಗಿ ಅರ್ಥ ಆಗತ್ತೆ. ದ್ವಂದ್ವಾತ್ಮಕವಾದ ಜಗತ್ತು ಇದು. ಸುಖ ದುಃಖ, ನೋವು ನಲಿವು, ಮಾನ ಅಪಮಾನ, ವಾಮ ಕ್ಷೇಮ ಹೇಳಿದಾರಲ್ಲ ಅವರೇ ಒಂದು ಚಂದ ಹೇಳ್ತಾರೆ. ಎನ್ನ ವಾಮಕ್ಷೇಮ ನಿಮ್ಮದಯ್ಯ, ಎನ್ನ ಹಾನಿ ವೃದ್ಧಿ ನಿಮ್ಮದಯ್ಯ, ಎನ್ನ ಮಾನಾಪಮಾನ ನಿಮ್ಮದಯ್ಯ. ಅಂದ್ರೆ ಒಟ್ಟು ದ್ವಂದ್ವಾತ್ಮಕವಾದ ಜಗತ್ತು. ಇನ್ನೇನು ಬಹಳ ಎಲ್ಲ ಚೆನ್ನಾಗಿ ನಡೀತಾ ಇದೆ, ಮದುವೆ ಆಯ್ತು, ಆನಂದವೋ ಆನಂದ, ಒಳ್ಳೆ ಹೆಂಡತಿ, ಒಳ್ಳೆ ಗಂಡ, ಒಳ್ಳೆ ಮನೆ, ಒಳ್ಳೆ ಸೊಸೆ ಎಲ್ಲ ನಡೀತಾ ಇದೆ ಅನ್ನುವಾಗ ಯಾವ್ದಾದ್ರು ರೂಪದಲ್ಲಿ ಒಂದೇನಾದ್ರೂ ಒಂದು ಬರ್ ಯಾರಿಂದನಾದ್ರು ಒಂದು ತೊಡಕ್ ಬರ್ತದೆ, ಡಿಸ್ಟರ್ಬೆನ್ಸ್ ಬರ್ತದೆ. ಅದೇ ಪ್ರಕೃತಿ ನಿಯಮ. ಅದಕ್ಕೆ ಇಂತಪ್ಪ ಸಂಸಾರ ಶರಧಿಯ ದಾಂಟಿಸಿ. ಈ ಸಂಸಾರದ ಶರಧಿ, ಸಮುದ್ರದ ಶರಧಿ ಹೀಗಿದೆ.
ಇದನ್ನು ದಾಟಿಸಿ ಕಾಲಾಂತಕನೇ ಕಾಯೋ. ಕಾಲಾಂತಕ ಅಂದ್ರೆ ಮೃತ್ಯುವನ್ನ ಗೆದ್ದವನು, ಮೃತ್ಯು ಮೃತ್ಯುವನ್ನ ಅಂತ್ಯಗೊಳಿಸುವವನು. ಪರಮಾತ್ಮನಿಗೆ ಮಾತ್ರ ಆ ಶಕ್ತಿ ಇರ್ತಕ್ಕಂಥದ್ದು. ಕಾಲ ಅಂದ್ರೆ ಮೃತ್ಯು, ಸಾವು ಅಂತಾನು ತಗೋಬಹುದು. ಕಾಲ ಅಂದ್ರೆ ಸಮಯ ಹಂಗೂ ತಗೋಬಹುದು. ಅಂದ್ರೆ ನಾವೇನು ಈ ಶರೀರದ ಸಮಯಕ್ಕೆ ಒಳಪಟ್ಟಿರ್ತೀವಿ, ಬಾಲ್ಯ, ಯೌವನ, ಮುಪ್ಪು, ಅದರ ಕಷ್ಟಗಳು, ಸಂಕಟಗಳು, ಇವೆಲ್ಲವೂ ಕೂಡ ಮನುಷ್ಯನನ್ನ ಕಾಡ್ತಿರ್ತವೆ. ಇಂತಹ ಆ ಅದನ್ನ ಪರಿಹರಿಸಿ ಕಾಲಾಂತಕನೇ ಕಾಯೋ ಕೂಡಲ ಸಂಗಮ ದೇವ ಅನ್ನುವಂತಹ ಮಾತನ್ನ, ಅಂದ್ರೆ ಪ್ರಾರ್ಥನೆಯನ್ನ ಬಸವಣ್ಣನವರು ಮಾಡಿದ್ದಾರೆ. ಯಾವಾಗ ಅವರು ಕೂಡಲ ಸಂಗಮವನ್ನು ಬಿಟ್ಟು ಹೊರಡುವಾಗ, ಅಂದ್ರೆ ಇನ್ನೇನು ಆ ಕೂಡಲ ಸಂಗಮ ಅಂತಿರ್ಲಿಲ್ಲ, ಅದಕ್ಕೆ ಕಪ್ಪಡಿ ಸಂಗಮ ಅಂತ. ಅಲ್ಲಿ ಗುರುಕುಲದಲ್ಲಿ ವಿದ್ಯಾಭ್ಯಾಸ ಮುಗೀತು. ಇನ್ನು ನೀನು ಸಮಾಜ ಕಾರ್ಯಕ್ಕಾಗಿ ಅಥವಾ ಗೃಹಸ್ಥ ಧರ್ಮಕ್ಕೆ ಪ್ರವೇಶ ಮಾಡಬೇಕು ಅಂತ ಹೇಳಿ ಅವರ ಏನು ಗುರುಕುಲದ ವಿದ್ಯಾಗುರುಗಳು ಮತ್ತು ಬಲದೇವರಸರು ಕೂಡ ಬಂದಿರ್ತಾರೆ ಅಲ್ಲಿಗೆ. ಕೂಡಲ ಸಂಗಮಕ್ಕೆ ಬಂದು ಕರ್ಕೊಂಡು ಹೋಗಕ್ಕೆ ಬಿಜ್ಜಳ ಕಳಿಸಿರ್ತಾನೆ. ಬಿಜ್ಜಳಂಗೆ ಸುದ್ದಿ ಮುಟ್ಟಿರ್ತದೆ, ಹೀಗೆ ಒಬ್ಬ ಯುವಕ ಇದಾನಂತೆ ಬಸವರಸ ಅಂತ ಹೇಳಿ, ಪರಮಾತ್ಮನನ್ನೇ ಮಾತನಾಡಿಸಿದವನಂತೆ, ಬಹಳ ವರ್ಚಸ್ವಿ ತೇಜಸ್ವಿ ಯುವಕನಂತೆ, ಬಿಜ್ಜಳ ಮಹತ್ವಾಕಾಂಕ್ಷಿ ಇದ್ದಂತ ರಾಜ. ಅವನು ಮೊದಲು ಮಾಂಡಲಿಕ ಆಗಿರ್ತಾನೆ, ಸಾಮಂತ ಆಗಿರ್ತಾನೆ. ಆ ಎಲ್ಲರನ್ನು ಗೆದ್ದು, ಅಂದ್ರೆ ತನ್ನ ಸಂಬಂಧಿಕರೇ ಅವರು ಕಲಚೂರಿ ಕಲ್ಯಾಣಿ ಚಾಲುಕ್ಯರು, ಅಲ್ಲಿದ್ದಂತ ಒಬ್ಬ ತೈಲಪ ಬೆಳಂಗ ಅನ್ನುವಂಥವನು, ಅವನು ದುಶ್ಚಟಗಳಿಗೆ ದಾಸನಾಗ್ಬಿಟ್ಟಿರ್ತಾನೆ. ಅವನನ್ನ ಪದಚ್ಯುತಗೊಳಿಸಿ ಅವನು ಇವನ್ ಬರ್ಬೇಕು, ರಾಜನಾಗ್ಬೇಕು ಅಂತ ಪ್ರಯತ್ನ ನಡೆದಿರ್ತದೆ. ಅಂದ್ರೆ ಆಲೋಚನೆ ಇರ್ತದೆ, ಇನ್ನು ಪ್ರಯತ್ನ ಏನ್ ಶುರು ಮಾಡಿರಲ್ಲ. ಅದಕ್ಕೆ ಒಳ್ಳೊಳ್ಳೆಯವ್ರನ್ನೆಲ್ಲ ಕೂಡಿಸ್ಕೋಬೇಕು ಅನ್ನೋದು ಒಂದು ಸಮರ್ಥ ಶಕ್ತಿವಂತರು. ಅದರಲ್ಲೂ ಬಿಜ್ಜಳ ಆದ ಬಸವಣ್ಣ ದೈವಿ ಕಾರುಣ್ಯವನ್ನು ಪಡೆದುಕೊಂಡಂತ ಅವನು ಕೇಳಿದಾಗ ಇನ್ನೂ ಖುಷಿಯಾಗಿರುತ್ತೆ. ಅವರನ್ನ ಕರೆಯೋದಕ್ಕೋಸ್ಕರವಾಗಿ ತನ್ನ ಮಂತ್ರಿ ತನ್ನ ಹತ್ರ ಇದ್ದಂತ ಬಲದೇವರಸರನ್ನೇ ಕಳಿಸಿರ್ತಾನೆ. ಮುಂದೆ ಬಲದೇವರಸರ ಮಗಳನ್ನೇ ಬಸವಣ್ಣವರಿಗೆ ಕೊಟ್ಟು ಬಸವರಸನಿಗೆ ಕೊಟ್ಟು ಲಗ್ನ ಮಾಡ್ತಕ್ಕಂಥದ್ದು. ಆ ಮದುವೆ ವಿಚಾರ ಬಂದಾಗ ಬಸವಣ್ಣನವ್ರಿಗೆ ಸ್ವಲ್ಪ ತಾಪ ಆಗತ್ತೆ ಬಸವರಸನಿಗೆ. ಏನಿದು ಸಂಸಾರ, ಒಳಗಡೆ ಹೋದ್ರೆ ಗತಿ ಏನು? ಮೊದಲು ಅವರ ವಚನಗಳನ್ನು ನೋಡಿದ್ರೆ ಸಂಸಾರದ ಬಗ್ಗೆ ತುಂಬಾ ಭಯ ಮತ್ತು ಹಿಂಜರಿಕೆ ಇದ್ದಂಗೆ ಕಾಣಿಸ್ತದೆ.
ಆದ್ರ ಮುಂದೆ ಆ ಸಂಸಾರದಲ್ಲಿದ್ದು ಪಾರಮಾರ್ಥವನ್ನು ಸಾಧಿಸುವ ಅದ್ಭುತವಾದಂತಹ ಒಂದು ಧರ್ಮವನ್ನ ಕೊಡುವಂತಹ ಒಂದು ಆ ಕಾರ್ಯ ಬಸವಣ್ಣವರಿಂದನೇ ಆಗತ್ತೆ. ಅದನ್ನ ಗುರುಗಳ ಕಡೆಯಿಂದ ಹೇಳಿಸ್ತಾರೆ ಕೆಲವರು. ಅಂದ್ರೆ ವಿದ್ಯಾಗುರುಗಳು, ಜಾತವೇದ ಮುನಿಗಳು ಅಥವಾ ಈಶಾನ್ಯ ಗುರುಗಳು, ಹೋಗಪ್ಪ ಸಮಾಜದಲ್ಲೇ ಇರ್ಬೇಕು ನೀನು, ಸಮಾಜದ ಮಧ್ಯೆನೇ ಇದ್ದು ಸಮಾಜದ ಸಮಸ್ಯೆಗಳನ್ನು ಅರ್ಥ ಮಾಡಿಕೊಂಡು ನೀನು ಗೆಲ್ಲಬೇಕು ಅನ್ನುವಂತಹ ಮಾತನ್ನ ಹೇಳಿ ಬಸವಣ್ಣವರಿಗೆ ಕಳಿಸ್ತಾರೆ ಅನ್ನುವಂತಹ ಒಂದು ಪ್ರಸಂಗ ಬರುತ್ತೆ. ಆಗ ಪರಮಾತ್ಮನನ್ನ ಪ್ರಾರ್ಥಿಸೋದು, ಇಂತಹ ಸಂಸಾರ ಶರಧಿ ಇದೆ, ಇದನ್ನ ಪರಿಹರಿಸಪ್ಪ ಅಂತ ಹೇಳಿ ಬೇಡ್ಕೊಳ್ತಕ್ಕಂಥದ್ದು. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.